Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲಿ ಬಹಳಷ್ಟು ಸಾರಿ ಹೋರಾಟಗಳನ್ನು ಕೂಡ ಮಾಡಿದ್ದೀವಿ. ಬಹಳಷ್ಟು ಹೋರಾಟಗಳನ್ನು ಮಾಡಿ ಎಲ್ಲ ವಿಚಾರಗಳಲ್ಲಿ ಕೂಡ ಯಶಸ್ವಿ ಕೂಡ ಆಗಿದ್ದೀವಿ. ಬಹುಶಃ ಜೈನ ಸಮುದಾಯ ಯಾವತ್ತೂ ಕೂಡ ಈ ದೇಶನ ಬಂದಂತ ಟೈಮಲ್ಲಿ ದೇಶ ಸಲುವಾಗಿರುವಂತಹ ಒಂದೇ ಒಂದು ಸಮುದಾಯ ಇವತ್ತು ಭಾರತದಲ್ಲಿ ಜೈನ್ ಸಮುದಾಯ, ಇವತ್ತು ದೇಶದ ಸಲುವಾಗಿರುವಂತಹ ಸಮುದಾಯ. ಹಂಗಾಗಿ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ದೇಶದ ಸಲುವಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಜಿಯವರು ಈ ದೇಶವನ್ನು ಉಳಿಸ್ಬೇಕು, ಈ ದೇಶ ಜಗತ್ತಿನಲ್ಲಿ ನಂಬರ್ 1 ಆಗಬೇಕು ಅನ್ನೋಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಮೊನ್ನೆ ನಡೆದಂತ ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಇಡೀ ವಿಶ್ವ ಅಲ್ಲ, ಪಾಕಿಸ್ತಾನ ಒಂದಲ್ಲ, ಇಡೀ ವಿಶ್ವ ಇವತ್ತು ನಡುಗುವಂತ ಕೆಲಸ ಭಾರತ ಮಾಡಿದೆ. ಹಂಗಾಗಿ ನಮ್ಮ ದೇಶ ಉಳಿಬೇಕು, ಸನಾತನ ಧರ್ಮಗಳಿಂದ ಇಂಥ ಮುನಿಗಳು ಜಗದ್ಗುರುಗಳು ನಮಗೆಲ್ಲರೂ ಕೂಡ ಮಾರ್ಗದರ್ಶನ ಆಗಬೇಕು. ಬಹುಶಃ ನಮ್ಮ ಸಮುದಾಯ ಇವತ್ತೆಲ್ಲ ಕೂಡ ನಿಮ್ಮ ಜೊತೆಯಲ್ಲಿ ಸದಾಕಾಲ, ಯಾಕಂದ್ರೆ ನಾನು ಕೂಡ ತಾಯಿ ಸುಷ್ಮಾ ಸ್ವರಾಜ್ ಅವರು ಇಲ್ಲಿ ಸ್ಪರ್ಧೆ ಮಾಡಿದ್ರು. ಆ ತಾಯಿ ಸುಷ್ಮಾ ಸ್ವರಾಜ್ ಅವರು ಅವರಲ್ಲಿ ನಿಂತಂತ ಟೈಮಲ್ಲಿ ಬಹುಶಃ 1999ರಲ್ಲಿ ಅವರು ಸ್ಪರ್ಧೆ ಮಾಡಿದ್ರು. ಅವರು ಅವತ್ತಿನ ಸಂದರ್ಭದಲ್ಲಿ ಅವರು ಬಂದು Ballari ಗೆ ಬಂದು doctor B K nursing home B K Srinivasa Murthy ಅಂತೇಳಿ ಅಲ್ಲಿ ಉಳ್ಕೊಂತ ಇದ್ರು. ಉಳ್ಕೊಂತಂತ ಟೈಮಲ್ಲಿ ಅವ್ರು ಕೂಡ ಈ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ. ಅವರು ನನಗೆ ಶುದ್ಧವಾದಂತ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲಾರ್ದಂತ ಊಟ ಎಲ್ಲಿ ಸಿಗುತ್ತೆ ಅಂದ್ರೆ ನಮ್ಮೆಲ್ಲ ಜೈನ ಸಮುದಾಯದವರು ಮಹಾವೀರ್ ಕಾಲದಲ್ಲಿ ಕರೆದು ಅವತ್ತು ಉಪಹಾರವನ್ನು ಕೊಡುವಂತ ಕೆಲಸ ಮಾಡಿದ್ರು. ಯಾಕಂದ್ರೆ ಸುಷ್ಮಾ ಸ್ವರಾಜ್ ಅವರು ಕೂಡ ಬಹಳಷ್ಟು ಬಹಳ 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 ಪ್ರೀತಿ ಮಾಡ್ತಾರೆ,
ತುಂಬಾ ಬ್ರಿಲಿಯಂಟ್, ತುಂಬಾ ಬ್ರಿಲಿಯಂಟ್ ಮಾಡ್ತಾರೆ.
ತುಂಬಾ. ಅವರು ಆ ತಾಯಿ ಇಲ್ಲ, ಅವ್ರ ಮಗಳಾದಂತ ಗುಡಿಯ ಕೂಡ ಇವತ್ತು ಆಕೆ ಕೂಡ MP ಆಗಿದ್ದಾಳೆ. ಆಕೆ ಕೂಡ MP ಆಗಿದ್ದಾಳೆ. ಪಾಪ ಇಲ್ಲೆಲ್ಲ ಕೂಡ ತಾಯಿ ಮಗಳು ಎಲ್ಲ ಕೂಡ ಬಹಳಷ್ಟು ದಿನಗಳ ಕಾಲ ನಮ್ಮ ಮಧ್ಯದಲ್ಲಿದ್ದರು. ಹಂಗಾಗಿ ಇವತ್ತು ನಿಮ್ಮ ದರ್ಶನವನ್ನು ಪಡ್ಕೊಂಡಿದ್ದೀನಿ. ಬಹುಶಃ ನನ್ನ ಜೀವನ ಪಾವನ ಆಗಿದ್ದೀನಿ ಅಂತ ತಿಳ್ಕೊಂತೀನಿ.
ಆಶೀರ್ವಾದ ಕೊಡ್ತೀನಿ, ಎಲ್ಲ ಒಳ್ಳೇದಾಗುತ್ತೆ.
ಹಂಗಾಗಿ ನಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.